ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ ನಿತ್ಯ ಸಚಿವ ಕೆ.ವಿ. ಶಂಕರಗೌಡರ 109ನೇ ಜನ್ಮದಿನಾಚರಣೆ ಹಾಗೂ 2024ನೇ ಸಾಲಿನ ರಾಜ್ಯ ಮಟ್ಟದ ಕೆ.ವಿ. ಶಂಕರಗೌಡ ಮತ್ತು ಕೆಎಸ್ ಸಚ್ಚಿದಾನಂದ ರಂಗಭೂಮಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಗಳ ಪ್ರದಾನ ಸಮಾರಂಭ ನಿತ್ಯ ಸಚಿವ ಕೆ.ವಿ. ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗಿಸುವ ನಂತರ ನಿತ್ಯ ಸಚಿವ ಕೆ.ವಿ. ಶಂಕರಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ರಂಗಭೂಮಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಾಜಪ್ಪ ದಳವಾಯಿ ಹಾಗೂ ರಾಜ್ಯ ಮಟ್ಟದ ಸಮಾಜ ಸೇವಾ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರುಗಳಿಗೆ ಗಣ್ಯರು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ವೀಕ್ಷಿಸ್ತಾ ಇದ್ದೀವಿ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ರಾಜ್ಯ ಮಟ್ಟದ ರಂಗಭೂಮಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಾಜಪ್ಪ ದಳವಾಯಿ, ಜಯಪ್ರಕಾಶ್ ಗೌಡರ ಒತ್ತಾಸೆಯಂತೆ ನಾನು ಕೆ.ವಿ. ಶಂಕರಗೌಡ ಜೀವನಾಧಾರಿತ ನಾಟಕವನ್ನು ಬರೆದಿದ್ದೇನೆ. ಶಂಕರಗೌಡರ ಜೀವನವನ್ನು ಅಭ್ಯಾಸ ಮಾಡ್ತಾ ಹೋದರೆ ಹತ್ತಾರು ನಾಟಕಗಳನ್ನು ಬರೆಯಬಹುದಾಗಿದ್ದು, ಅಂತಹ ವ್ಯಕ್ತಿಯ ಹೆಸರಿನಲ್ಲಿ ಪ್ರಶಸ್ತಿ ಪಡಿತಾ ಇರೋದು ರೋಮಾಂಚನವಾಗಿ ಮಾಡಿದೆ ಎಂದರು.
ನಿತ್ಯ ಸಚಿವ ಅನ್ನುವಂತಹ ನಾಟಕವನ್ನ ಆತ್ಮೀಯ ಗೆಳೆಯರಾದಂತಹ ಜಯಪ್ರಕಾಶ್ ಗೌಡರು ಒತ್ತಾಸೆಗಾಗಿ ನಾನು ಬರೆದದ್ದು. ನಾನು ಆ ಮೊದಲು ದೇವರಾಜ ಅರಸು ಅವರ ಜೀವನವನ್ನ ಅಭ್ಯಾಸ ಮಾಡಿ ಒಂದು ನಾಟಕವನ್ನ ಬರೆದಿದ್ದೆ. ಜಯಪ್ರಕಾಶ್ ಗೌಡರ ಕೋರಿಕೆಯನ್ನ ಈಡೇರ್ಸಕ್ಕಾಗುತ್ತಾ ಇಲ್ವೋ ಅಂತ ನಾನು ಸುಮಾರು 1-1.5 ವರ್ಷಗಳ ಕಾಲ ಒದ್ದಾಡಿದ್ದೆ. ಅಭ್ಯಾಸ ಮಾಡ್ತಾ ಹೋದಾಗ ಇದು ಒಂದು ನಾಟಕಕ್ಕೆ ಮುಗಿಯುವ ಕಥೆ ಅಲ್ಲ, ಸುಮಾರು ಹತ್ತಾರು ನಾಟಕಗಳನ್ನ ಬರೀಬೇಕಾದ ಒಂದು ಸ್ಥಿತಿ ನನ್ನ ಮುಂದಿದೆ ಅಂತೇಳಿ ತುಂಬಾ ಒದ್ದಾಡ್ತಾ ಇದ್ದೆ. ಅದು ಬಹಳ ಅದ್ಭುತವಾದ ಒಂದು ರೂಪಕದಲ್ಲಿ ಒಬ್ಬ ಕವಿ ಬರೆದಿದ್ದಾರೆ, 3 ಗಜದ ಟೇಪಿನಲ್ಲಿ ಅಳೆಯಬಹುದೇ ಆಕಾಶವ ಅನ್ನುವಂತಹ ಮಾತಿನಷ್ಟೇ ಅದ್ಭುತವಾದ ಜೀವನ ಶಂಕರೇಗೌಡರು. ಶಂಕರೇಗೌಡರು ಈ ಇಂಜಿನಿಯರಿಂಗ್ ಕಾಲೇಜನ್ನ ಕಟ್ಟಲಿಕ್ಕೆ ಎಷ್ಟೆಲ್ಲ ತ್ರಾಸ ಪಟ್ಟರು ಅನ್ನುವ ಒಂದು ದೃಶ್ಯವೂ ಅದರಲ್ಲಿ.
ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ ಮಾತನಾಡಿ, ಯಾವುದೇ ವ್ಯಕ್ತಿಯ ಹಿಂದೆ ಶೂನ್ಯ ಸಾಧನೆ ಇರುವುದಿಲ್ಲ. ಅಂತಹ ವ್ಯಕ್ತಿಗಳ ತತ್ವ ಆದರ್ಶ ಮೈಗೂಡಿಸಿಕೊಂಡು ಸಾಧನೆ ಮಾಡಬಹುದು ಎಂದರು.
ನಮ್ಮ ತಾತ ಹಾಗೂ ತಂದೆಯವರ ಅಭಿಮಾನಿಗಳು ಏನಿಲ್ಲ ಹಾಜರಿದ್ದೀರಾ, ತಮ್ಮೆಲ್ಲರಿಗೂ ಸ್ವಾಗತವನ್ನ ಬಯಸ್ತಾ, ವಿಶೇಷವಾಗಿ ನಾವು ನಮ್ಮ ಕುಟುಂಬದ ವತಿಯಿಂದ ರಾಜಪ್ಪ ದಳವಾಯಿ ಅವರಿಗೆ ಹೃದಯ ತುಂಬಿದ ಕೃತಜ್ಞತೆ ಹಾಗೂ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದೇವರಾಜ ಅರಸರು ಬಿಟ್ರೆ ನಮ್ಮ ತಾತ ಅವ್ರ ಹೆಸರಲ್ಲಿ ನಾಟಕ ಮಾಡಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅದಕ್ಕೆ ಮೇನ್ ರೂವಾರಿ ಏನು ನಾಟಕದ ರಚನೆಗಾರರು ಶ್ರೀಯುತ ರಾಜಪ್ಪ ದಳವಾಯಿ ಅವರಿಗೆ ವಿಶೇಷವಾಗಿ ನಮ್ಮ ಕುಟುಂಬದ ಕಡೆಯಿಂದ ನಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಹಾಗೆ ತಮ್ಮ ನಿರ್ದೇಶಕರು ಪ್ರಮೋದ್ ಶಿಗ್ಗಾಂವ್ ಅವರು, ನಮ್ಗೆಲ್ಲ ಕಲಾವಿದರು ಅಜಯ್ ನೀನಾಸಂ ಇರಬೇಕು, ವಂಡರ್ಫುಲ್ ಆಗಿ ಮಾಡಿದ್ದಾನೆ ಅವನು. ಇಡೀ ತಂಡ, ನಿಮ್ಗೇನ್ ಟೆಕ್ನಿಕಲ್ ಸ್ಟಾಫ್ ಎಲ್ರಿಗೂ ಮತ್ತೊಮ್ಮೆ ನಾವು ಶುಭಾಶಯನ ತಿಳಿಸ್ತಾ, ಏನು ನಮ್ಮ ರಾಜಪ್ಪ ದಳವಾಯಿ ಅವರು ಹುಟ್ಟಿದ್ದು ಚಿಕ್ಕಮಗಳೂರಾದ್ರೂ ವಿದ್ಯಾಭ್ಯಾಸ ಮಾಡಿದ ಮೈಸೂರು, ಅವ್ರ ವೃತ್ತಿ ಬೆಂಗಳೂರಲ್ಲಿ ಮುಗಿಸಿದ್ದಾರೆ. ಬಹಳ ಸಾಧನೆ ಮಾಡಿದ್ದಾರೆ. ಅವ್ರದ್ದು ಏನು ಪಟ್ಟಿ ಓದಿದ್ರೆ ಯಾವ್ದ್ರಲ್ಲಿ ಇಲ್ಲ ಅಂತ ಹುಡುಕ್ಬೇಕಾಗಿದೆ, ಹಂಗಿದೆ ಅವ್ರ ಸಾಧನೆ. ಇವನ್ನೆಲ್ಲ ನಾವು ರೋಲ್ ಮಾಡಲ್ ತಗೋಬೇಕಾಗತ್ತೆ. ಇಲ್ಲಿ ಕೆಲವು ವಿದ್ಯಾರ್ಥಿಗಳಿದ್ದೀರಾ, ಯಾಕಂದ್ರೆ ಯಾವುದೇ ಒಂದು ವ್ಯಕ್ತಿ ಸುಮ್ಮನೆ ಇಲ್ಲಿ ಬರಲಕ್ಕೆ ಹೋಗಲ್ಲ, ಅವ್ರ ಹಿಂದೆ ಒಂದು ಸಾಧನೆ ಇರತ್ತೆ. ಆ ಸಾಧನೆನ ನಾವು ಮೈಗೂಡಿಸ್ಕೊಂಡ್ರೆ ಮುಂದೊಂದು ದಿವಸ ನೀವು ಅವ್ರೊಳಗೆ ಆಗ್ಬೋದು.
ವೇದಿಕೆಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್, ಡಾಕ್ಟರ್ ರಾಮಲಿಂಗಯ್ಯ ಹಾಜರಿದ್ದರು.